ಭಾರತೀಯ ಸೇನಾ ಪಡೆಯ ಯೋಧ ಎಂ ಜೆ ಶಿವಕುಮಾರ್ ರಜೆಯ ಮೇಲೆ ತನ್ನೂರಾದ ಚಳ್ಳಕೆರೆ ತಾಲೂಕಿನ ಸಾಣಿಕೆರೆ ಗ್ರಾಮಕ್ಕೆ ಬಂದಿದ್ದರು. ಹೆಂಡತಿ, ಮಕ್ಕಳು ಮತ್ತು ಕುಟುಂಬಸ್ಥರ ನಡುವೆ ಇತ್ತೀಚೆಗೆ ರಾತ್ರಿ ವಿವಾಹ ವಾರ್ಷಿಕೋತ್ಸವ ಆಚರಿಸಿಕೊಳ್ಳುತ್ತಾ ಖುಷಿಯಲ್ಲಿ ಇದ್ದಾಗಲೇ ಕಾಶ್ಮೀರ ಮತ್ತು ಪಾಕಿಸ್ತಾನ ನಡುವೆ ಯುದ್ಧದ ವಾತಾವರಣದ ಸ್ಥಿತಿಯಿಂದ ಸೇನಾಪಡೆ ಮುಖ್ಯಸ್ಥರಿಂದ ಕರೆ ಬಂದಿದೆ. ಈ ಹಿನ್ನೆಲೆಯಲ್ಲಿ ಶಿವಕುಮಾರ್ ಹಿನ್ನ ರಾತ್ರೋರಾತ್ರಿ ಕಾಶ್ಮೀರಕ್ಕೆ ಪ್ರಯಾಣ ಬೆಳೆಸಿದ್ದಾರೆ. ಯೋಧರ ಸಂಬಂಧಿ ಸಾಣಿಕೆರೆ ರಘು ಮಾತನಾಡಿ, ಗ್ರಾಮದ ಎಂ ಜೆ ಜಯಣ್ಣ ಪ್ರೇಮಕ್ಕ ದಂಪತಿಗಳ ಪುತ್ರ ಎಂ ಜೆ ಶಿವಕುಮಾರ್ ಸಾಣಿಕೆರೆ ಗ್ರಾಮದಲ್ಲಿ ಕಾಲೇಜಿನ ತನಕ ಓದಿಕೊಂಡಿದ್ದವರು. ಬಳಿಕ ಆತನ ಆಸಕ್ತಿಯಂತೆ ಸೇನಾ ಸೇವೆಗೆ ಸೇರಿಕೊಂಡಿದ್ದರು. ಆರಂಭದಲ್ಲಿ ಹರಿಯಾಣ, ಹೈದರಾಬಾದ್, ಛತ್ತೀಸ್ಗಢದಲ್ಲಿ ಸೇವೆಯಲ್ಲಿದ್ದಾರೆ. ಹದಿನೈದು ದಿನಗಳ ಹಿಂದೆ ರಜಾ ಪಡೆದು ಗ್ರಾಮಕ್ಕೆ ಬಂದಿದ್ದರು. ಏಳು ದಿನಗಳಷ್ಟೇ ಆಗಿತ್ತು. ಒಂದು ವಾರಕ್ಕೆ ಹೆಂಡತಿ ಕೆ ಸಿಂಧೋಜ ಮತ್ತು ಇಬ್ಬರ ಮಕ್ಕಳ ಜೊತೆ ರಜೆಯ ಖುಷಿಯಲ್ಲಿದ್ದರು. ವಿವಾಹ ವಾರ್ಷಿಕೋತ್ಸವ ಆಚರಣೆ ಸಿದ್ಧತೆಯಲ್ಲಿ ಮಾಡಿಕೊಳ್ಳಲಾಗಿತ್ತು. ಸೇನಾ ಮುಖ್ಯಸ್ಥರಿಂದ ತಕ್ಷಣವೇ ನೇರವಾಗಿ ಕಾಶ್ಮೀರಕ್ಕೆ ಬರಬೇಕೆಂದು ಕರೆ ಬಂದ ಹಿನ್ನೆಲೆಯಲ್ಲಿ ಇಡೀ ಗ್ರಾಮಸ್ಥರು ಗ್ರಾಮದ ದೇವಸ್ಥಾನಗಳಿಗೆ ಪೂಜೆ ಸಲ್ಲಿಸಿ ಭಾರತೀಯ ಸೇನಾಪಡೆಗೆ ಯಶಸ್ಸು ಸಿಗಲಿ, ನಮ್ಮೂರು ಗ್ರಾಮದ ಯೋಧನಿಂದ ನಮ್ಮ ಜಿಲ್ಲೆ ರಾಜ್ಯಕ್ಕೆ ಹೆಮ್ಮೆ ಎನ್ನುವ ಖುಷಿಯಲ್ಲಿ ಕಾಶ್ಮೀರಕ್ಕೆ ಬೀಳ್ಕೊಡುಗೆ ಕೊಡಲಾಯಿತು.